ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ರಾಯಚೂರು ನಗರದ ಓಂ ಸಾಯಿ ಧ್ಯಾನ ಮಂದಿರದಲ್ಲಿ ದಿನಾಂಕ ಆರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಮಾನಸ ತಾಯಿ ಪ್ರೀತಿಗೆ ಮೋಸ ಇಲ್ಲ ಎಂಬ ಕಿರುಚಿತ್ರವನ್ನ ಬಟನ್ ಒತ್ತುವುದರ ಮೂಲಕ ಚಾಲನೆ ಮಾಡಿದರು. ನಂತರ ಅವರು ಮಾತನಾಡುತ್ತಾ ಗ್ರಾಮೀಣ ಪ್ರದೇಶದ ಪ್ರತಿಭೆ ಭೀಮೇಶ್ ತಂದೆ ಶಂಕರ್ ದೇವಸೂಗೂರು ಅದ್ಭುತವಾಗಿ ತಮ್ಮ ಈ ಕಿರುಚಿತ್ರದಲ್ಲಿ ನಟನೆಯನ್ನ ಮಾಡಿದ್ದಾರೆ. ತಾಯಿ ಪ್ರೀತಿ ಎಲ್ಲ ಪ್ರೀತಿಗಿಂತ ಹೆಚ್ಚು. ತಾಯಿ ಪ್ರೀತಿಯಲ್ಲಿ ನಿಸ್ವಾರ್ಥ ಇದೆ, ಮಮತೆ ಇದೆ, ಅಭಿಮಾನ ಇದೆ ಎಂಬುದನ್ನ ಅರ್ಥಪೂರ್ಣವಾಗಿ ತಮ್ಮ ನಟನೆ ಮೂಲಕ ತೋರಿಸಿಕೊಟ್ಟಿದ್ದಾರೆ. ಈ ಕಿರುಚಿತ್ರ ಮಾಡಿದಂತ ಎಲ್ಲಾ ಕಲಾವಿದರು ಉತ್ತಮವಾಗಿ ನಟನೆ ಮಾಡಿದ್ದಾರೆ. ಈ ಚಿತ್ರದ ಮೂಲಕ ಯುವಕರು ಬೇಗನೆ ಪ್ರೀತಿ ಎಂಬ ಮೋಹಕ್ಕೆ ಬಲಿಯಾಗಿ ತಮ್ಮ ಹೆತ್ತವರನ್ನ, ಹೊತ್ತವರನ್ನ, ಸಾಕಿದವರನ್ನ ಮರೆಯುತ್ತಾರೆ. ವಾಸ್ತವಿಕ ಬದುಕಿನಲ್ಲಿ ತಮ್ಮ ಬದುಕನ್ನ ರೂಪಿಸಿಕೊಳ್ಳಬೇಕೆಂಬುದು ತಾಯಿ ಪ್ರೀತಿ ನಿಜವಾದ ಪ್ರೀತಿ ಎಂಬುದು ಈ ಚಿತ್ರದಲ್ಲಿ ಮೂಡಿ ಬರುತ್ತದೆ. ಈ ಸಂದರ್ಭದಲ್ಲಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಹ ಕಾರ್ಯದರ್ಶಿಯಾದ ಡಾಕ್ಟರ್ ದಂಡಪ್ಪ ಬಿರಾದಾರ್ ಮಾತನಾಡುತ್ತಾ ರಾಯಚೂರಿನಲ್ಲಿ ಅದರಲ್ಲಿಯೂ ಸಹ ವಿಶೇಷವಾಗಿ ಉತ್ತರ ಕರ್ನಾಟಕದಲ್ಲಿ ಅದ್ಭುತ ಪ್ರತಿಭೆಗಳಿವೆ. ಆರ್ಥಿಕ ಕಾರಣದಿಂದಲೂ ಅಥವಾ ವೇದಿಕೆಯು ಸಿಗದೇ ಇರುವುದು ಕಾರಣದಿಂದಲೂ ಮತ್ತು ಹೆಚ್ಚು ಪ್ರೋತ್ಸಾಹದ ಕೊರತೆಯಿಂದಾಗಿ ಆ ಪ್ರತಿಭೆಗಳು ಹೊರಗೆ ಬರುತ್ತಿಲ್ಲ. ಆದರೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ಭಾಗದ ಯುವಕರು ಚಲನಚಿತ್ರಕ್ಕೆ ಪಾದಾರ್ಪಣೆ ಮಾಡಿ ತಮ್ಮ ನಟನೆ ಮೂಲಕ ಅದ್ಭುತ ಸಂದೇಶವನ್ನ ಸಮಾಜಕ್ಕೆ ಕೊಡುತ್ತಿರುವುದು ಸಂತೋಷದ ಸಂಗತಿ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಚಲನಚಿತ್ರ ನಾಯಕ ಭೀಮೇಶ್ ಬಾಲ ಕಲಾ ಆದಿತ್ಯ ವಸ್ತ್ರ ಮತ್ತು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ರಾಜ್ಯ ಮಹಿಳಾ ಕಾರ್ಯದರ್ಶಿಯಾದ ಡಾಕ್ಟರ್ ನಾಗವೇಣಿ ಪಾಟೀಲ್, ರಾಯಚೂರು ಗ್ರಾಮೀಣ ಬಿಜೆಪಿ ಘಟಕದ ಅಧ್ಯಕ್ಷರಾದ ಮಾಂತೇಶ್, ಖ್ಯಾತ ಜನಪದ ಹಾಡುಗಾರರು, ರಾಜ್ಯಮಟ್ಟದ ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ ಪ್ರಕಾಶ್ ನಂದಿ ಜೂನಿಯರ್ ರಾಜ್ಕುಮಾರ್, ಮಹಾನಗರ ಪಾಲಿಕೆಯ ಸದಸ್ಯರಾದ ವಿ ವೆಂಕಟೇಶ್ವರ್, ಶ್ರೀಮತಿ ಕವಿತಾ ಇಸ್ಕೆ ಆಧೋನಿ, ಹುಲಿಗೆಪ್ಪ, ಸಂಗೀತ ಕಲಾವಿದರಾದ ಎಸ್ ನೂಲಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಶುಭಾ ಪಾಟೀಲ್ ಪ್ರಾರ್ಥನಾ ಗೀತೆಯನ್ನ ಹೇಳಿದರು.
ಓಂ ಬ್ರಹ್ಮಣೇ ನಮಃ. ಸದ್ಗುರು ಸಾಯಿನಾಥ ದೇವತಾಭ್ಯೋ ನಮಃ. ನೈವೇದ್ಯಂ ಸಮರ್ಪಯಾಮಿ. ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ ಮಹಾರಾಜ ಕಿ ಜಯ.
ಬಹಳ ಅದ್ಭುತವಾದ ಒಂದು ಚಿತ್ರ ಮಾಡಿದ್ದಾರೆ ನಮ್ಮ ಭೀಮಾ ಶಂಕರ್ ಹಡಪದ್. ತಾಯಿ ಪ್ರೀತಿ ಯಾವ ರೀತಿ ಅನ್ನೋದು ಹುಡುಗರು ಇವತ್ತು ನಾಳೆ ಯುವಕರಿಗೆ ಭಾಳಷ್ಟು ಒಂದು ಎಲ್ಲೋ ಯೂಟ್ಯೂಬ್ ಚಾನೆಲ್ನಲ್ಲಿ ನೋಡಿದ್ದೆ ನಾನು, ಮೊಬೈಲ್ ಸಲುವಾಗಿ ತಾಯಿನೇ ಹೊಡೆದು ಬಿಡ್ತಾನೆ. ಒಂದು ಐಫೋನ್ ಅಂತೇಳಿ ಐಫೋನ್ ಏನಿದೆ ಐಫೋನ್ ಸಲುವಾಗಿ ತಾಯಿನೇ ಹೊಡೆದು ಬಿಡ್ತಾನೆ. ಅಂಥ ಒಂದು ಕಾಲದಲ್ಲಿ ನಾವಿದ್ದೇವೆ. ಇಂಥ ಸಮಯದಲ್ಲಿ ತಾಯಿ ಪ್ರೀತಿ ಎಷ್ಟು ಅನ್ನೋದು ಆ ಒಂದು ಚಿತ್ರ ಮುಖಾಂತರ ತೋರಿಸಿದ್ದಾನೆ ನಮ್ಮ ಶಂಕ ಭೀಮಾಶಂಕರ್. ಅವನು ಆ ಹುಡುಗಿ ಪ್ರೀತಿಯಲ್ಲಿ ಕುಡುಕಾಗ್ಬಿಡ್ತಾನೆ ಈ ಚಿತ್ರದಲ್ಲಿ. ತಾವೆಲ್ಲರೂ ತಾಯಂದಿರು ಊಟ ಮಾಡ್ತಾ ಮಾಡ್ತಾ ನೋಡಿ ಅವನು ಕುಡುಕ ಕುಡಿಯೋದಕ್ಕೆ ಚಟಗಾರ ಆಗ್ಬಿಡ್ತಾನೆ. ನಿರ ಅದ ನಂತರ ತಾಯಿ ಆ ಹುಡುಗಿ ಬಿಟ್ಟೋದ ನಂತರ ತಾಯಿ ಮೇಲೆ ಎಷ್ಟು ತಾಯಿ ಎಷ್ಟು ಪ್ರೀತಿಸ್ತಾಳೆ, ತಾಯಿನೇ ಕಾಲು ಮುಗಿಯಕ್ಕೆ ಹೋಗ್ತಾಳೆ ಆ ಹುಡುಗಿಗೆ, ನನ್ನ ಮಗನ ಮಾಡ್ಕೊಮ್ಮ ಅಂತೇಳಿ. ಅಂತ ಒಂದು ಅದ್ಭುತ ಚಿತ್ರ ಮಾಡಿದ್ದಾನೆ ನಮ್ಮ ಭೀಮಾಶಂಕರ್ ಹಡಪದವರು. ಇನ್ನು ಮುಂದಿನ ದಿನಗಳಲ್ಲಿ ಒಳ್ಳೆ ಚಿತ್ರ, ದೊಡ್ಡ ಚಿತ್ರ ಮಾಡಲಿ. ನಾವೆಲ್ಲ ರಾಯಚೂರಿನ ನಮ್ಮೆಲ್ಲರ ಸಹಕಾರ ಇರುತ್ತೆ. ಅಣ್ಣನವರಾದ ನಂದಿಪ್ರಕಾಶ್ ಅವರು ಜೊತೆಗೆ ಇರ್ತಾರೆ ಅಲ್ಲಿ ಶಕ್ತಿನಗರ್ನಲ್ಲಿ, ಅವರು ಅದ್ಭುತ ಕಲಾವಿದರು. ನಮ್ಮ ಕಾಂಗ್ರೆಸ್ ಲೀಡರ್ ಬಂದಿದ್ದಾರೆ ಇವರು, ಏನು ರಾವ್ ನಾಗವೇಣಿ ಪಾಟೀಲ್ ಅವರು, ಅವರು ತಾವು ಸಹಕಾರ ಮಾಡಿ ಮಾಡ್ಬೇಕಮ್ಮ ಇಂಥ ಯುವಕರಿಗೆ. ಮೊನ್ನೆ ಹೋದ ಗುರುವಾರ ನಮ್ಮ ಶೈನಿಂಗ್ ಶಿವರಾಜ್ ಲೋಡಿಂಗ್ ಅಂತೇಳಿ ಚಿತ್ರ ಭಾಳ ಅದ್ಭುತ ಚಿತ್ರ ಮಾಡಿದ್ರು, ಅವ್ರದ್ದು ಇಲ್ಲೇ ಬಿಡುಗಡೆ ಮಾಡಿದ್ದೀವಿ ನಾವು. ಒಳ್ಳೇದಾಗಲಿ, ಶುಭವಾಗಲಿ. ಈಗ ಚಿತ್ರ ಬಿಡುಗಡೆ ಮಾಡ್ತೇವೆ, ತಾವೆಲ್ಲರೂ ಪ್ರಸಾದ ಮಾಡ್ತಾ ಮಾಡ್ತಾ ನೋಡಬೇಕಾಗಿ ವಿನಂತಿ. ಲಾಂಚ್ ಮಾಡೋಣ ಪಾಪ ಮಹಾತ್ಮ ಗಾಂಧಿ ಲೇಟ್ ಮಾಡಕತ್ತಾರೆ.
ಈಗ ನಿರ್ಮಾಪಕರು ನಿರ್ದೇಶಕರಾದ ಭೀಮಾ ಅವರು ಪೂಜ್ಯರಿಗೆ ಒಂದು ಚಿಕ್ಕ ಸನ್ಮಾನವನ್ನು ಏರ್ಪಡಿಸಿದ್ದಾರೆ. ಆ ಸನ್ಮಾನವನ್ನು ಸ್ವೀಕರಿಸಬೇಕಂತ ಕೇಳ್ಕೊಳ್ತಾ ಪೂಜ್ಯರಿಗೆ ಪರಿಸರ.
ಸಹಕಾರ ಅವರ ಮಾರ್ಗದರ್ಶನದಲ್ಲಿ ಯಶಸ್ವಿಯಾಗಿ ಮೂವತ್ತು ಮೂರು ವರ್ಷ ಶಿಕ್ಷಕ ವೃತ್ತಿಯನ್ನ ಸಂಪೂರ್ಣವಾಗಿ ಮುಗಿಸಿ ಇವತ್ತ ಮೂವತ್ನಾಲ್ಕನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇದ್ದೇನೆ. ಆ ಸಾಯಿಬಾಬಾರವರ ಗುರೂಜಿಯವರ ಸದಾ ಆಶೀರ್ವಾದ ನನಗಿರಲಿ, ಗುರೂಜಿಯವರ ಸಹಕಾರ ಮಾರ್ಗದರ್ಶನಕ್ಕೆ ನನಗಿರಲಿ. ನಾನು ಗುರುವಾರಕ್ಕೊಮ್ಮೆ ಬಂದು ಏನೋ ತತ್ವನುಡಿ ಹೇಳ್ತಿರ್ತೇನೆ. ನನ್ನ ಎರಡು ತತ್ವನುಡಿಯನ್ನು ಹೇಳಕ್ಕೆ ಅವಕಾಶ ಮಾಡಿಕೊಟ್ಟಿರುವಂತಹ ಗುರೂಜಿಯವರಿಗೆ, ಅವರ ಕುಟುಂಬದವರಿಗೆ ಆತ್ಮೀಯವಾದ ವಂದನೆ ಮತ್ತು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಇವತ್ತ ವಿಶೇಷ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.